No, it was too.
ಇಲ್ವಾ ಮೇಡಮ್? ಹಂಗೆ ಯಾರು ಹತ್ತತ್ತು ರೂಪಾಯಿ ಹೊಡೆದಾಕ್ತಾರೆ ಮೇಡಮ್ ಇಲ್ಲಿ ಮೆಜೆಸ್ಟಿಕ್ ಹತ್ರ.
ಇಲ್ಲ, ನೀವು ಎಲ್ಲಾದ್ರೂ ಇಲ್ವಾ ಇಲ್ವಾ ಅಂದ್ರೆ ಹೆಂಗೆ ಸರ್? ಅದು ಸಿನಿಮಾದಲ್ಲಿ ಇದೆ ಅಂತ ಕೇಳ್ತಾ ಇದ್ವಿ ಅಷ್ಟೇ.
ಹಾ ಸರ್, ನಿಜವಾಗ್ಲೂ ಇಲ್ವಾ? ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನೀವು ಎಲ್ಲದಕ್ಕೂ ಇಲ್ವಾ ಇಲ್ವಾ ಅಂದ್ರೆ ಹೆಂಗೆ ಸರ್ ಅದು?
ಸರ್, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಅಲ್ಲ, ಹಂಗಿಲ್ವಾ ನೀವು ನೋಡೇ ಇಲ್ವಾ?
ಸಿನಿಮಾ ಒಂದು ಮೀಡಿಯಮು, ಸಿನಿಮಾ ಅಂದರೆ ಒಂದು ಮೀಡಿಯಮು, ಒಂದು ಏನೋ ಮೆಸೇಜ್ ಕನ್ವೆ ಮಾಡಬೇಕದು.
ಹಂಗಿದ್ರೆ ಕೇಳೇ ಇಲ್ವಾ? ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಮೆಸೇಜ್ ಇದೆಯಲ್ಲ ಸರ್?
ಇಲ್ವಾ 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 ಅಂತ ನೀವು ಮತ್ತೆ ನಮ್ಮನ್ನೇ ಕ್ವಶನ್ ಮಾಡಿದ್ರೆ ನಾವೆಲ್ಲಿ ಹೋಗೋದು?
ಇಲ್ಲ ಇಲ್ಲ ಅಲ್ಲ ಅಲ್ಲ
ಅಲ್ಲ, ನಾನು ನಿಮ್ಮನ್ನ ಕೇಳ್ತಾ
ಏ,
ಅವ್ರು ಹೇಳ್ತಾ ಇರೋದು ಪಾಯಿಂಟ್
ಇದ್ದೀನಿ.
ನಮ್ಮ ಒಪಿನಿಯನ್ ನಾವು ಕೇಳ್ತಾ ಇದ್ದೀವಿ, ಅದನ್ನು ಕೇಳಬಾರ್ದ?
ಇದೆ. ಇಲ್ಲ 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 ಇಲ್ಲ
ಇಲ್ವಾ ಅಂತ ನೀವೇ ಕ್ವಶನ್ ಮಾಡಿದ್ರೆ ನಾವೇನು ಆನ್ಸರ್ ಕೊಡೋದು ನಿಮಗೆ?
But
ನಾವು ಆನ್ಸರ್
ಅಲ್ಲ sir.
Raghu, how much?
ಕೊಡೋಕ್ಕಾಗದಲ್ಲಿ even no ಮಾಡಿಸ್ ದೊಂಬರಾಟವನ್ನು ಬಿಡಲ್ಲ ಪೊಲೀಸ್ನವರು.
ಹ್ಮ್
ಹಾಂ, ನೈಟ್ನಲ್ಲಿ ಇರೋರನ್ನ ಕಲಿಸ್ಬಿಟ್ಟು ಹುಡುಗಿನ ರೇಪ್ ಮಾಡಕ್ಕೆ ಹೋಗ್ತಾರೆ.
ಓಕೆ
ಯಾವುದು ರಾಧೇಯ ಸಿನಿಮಾದಲ್ಲಿ.
ಓಕೆ ಓಕೆ
ಇಲ್ಲಿ ನೋಡಿದ್ರೆ ಇಲ್ಲಿಯೂ ಹಂಗೆ ಇದೆ, ರೇಪ್ ಮಾಡಲ್ಲ, ಏನೋ ಲಂಚಕ್ಕಾಗಿ ಇದೆ.
ಹ್ಮ್
ಇಲ್ಲ, ತೋರಿಸಿ ತೋರಿಸಿ, ಯಾರು ಬೇಡ ಅಂದರು.
ಸಮಾಜದಲ್ಲಿ ನಡೀತಾ ಇರೋದನ್ನ ತೋರಿಸ್ತಾರೆ ಸರ್. ಎಷ್ಟೋ ಪೇಪರ್ಗಳಲ್ಲಿ ನೀವು ಓದ್ತೀರಾ, ನೀವುಗಳೇ ಬರ್ದಿರ್ತೀರಾ, ಅಥವಾ ನೀವು ಸಿನಿಮಾ ಸೆಕ್ಷನ್ ಅಲ್ವಾ, ಬೇರೆ ಕ್ರೈಮ್ ರಿಪೋರ್ಟರ್ಸ್ ಬರ್ದಿರ್ತಾರೆ.
ಅದೇ ಅದೇ, ಅಟ್ಲೀಸ್ಟ್ ಸ್ವಲ್ಪ ಒಳ್ಳೇದಾಗಲಿ, ಒಳ್ಳೇದು ನೋಡಲಿ ಅಂತ ಅಷ್ಟೇ. ಅದು ಬಿಟ್ಟರೆ ಒಳ್ಳೇದಾಗಲಿ ಸಿನಿಮಾಯಿಂದ
ಹಾ, ಏನ್ ಸರ್?
ಇಲ್ಲ ಇಲ್ಲ sir, I got your point.
ಅಂತ ಅಷ್ಟೇ ಬಿಟ್ಟರೆ ನಮಗೇನು ಅಬ್ಜೆಕ್ಷನ್ ಇಲ್ಲ.
So ಜನಗಳಿಗೆ ಒಂದು ಸಿಸ್ಟಮ್ ಬಗ್ಗೆ ಒಂದು ಕಾನ್ಫಿಡೆನ್ಸ್, ಒಂದು ಪಾಸಿಟಿವ್ ಥಿಂಗ್ಸ್.
ನೀವು ಏನು ಬೇಕಾದ್ರೆ ತೋರಿಸಿ. ಮತ್ತೆ
ಯಾವಾಗಲೂ ನಾವು ಬರೀ ನೆಗೆಟಿವ್ ತೋರಿಸ್ತಾ ಇದ್ರೆ ಅದ್ರ ಬಗ್ಗೆ ಸಿಸ್ಟಮ್ ಬಗ್ಗೆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ಅಂತ ಇಲ್ಲಿ ಏನ್ ಮಾಡಿದ್ದಾರೆ ಡೈರೆಕ್ಟ್ರು, ಈಕ್ವೇಶನ್ ಬ್ಯಾಲೆನ್ಸ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ.
ನೆಗೆಟಿವ್ ತೋರಿಸ್ತಾ ಇದ್ರೆ ಇಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಪುಟ್ಟು ಏನು ಪಾಟ್ ಹೋಲ್ಸ್ ಇದೆ, ಪಾಟ್ ಹೋಲ್ಸ್ ಇದೆ ಬರೆದ್ರೆ ಸಿ ಎಮ್ಗೂ ಡಿಪ್ಯೂಟಿ ಸಿ ಎಮ್ಗೂ ಸೇರಿ ಸಿಟ್ಟು ಬರ್ತದೆ.
ಇಲ್ಲಿ there is a good cop and there is a bad cop.
ಏನು ಎಲ್ಲಿ ಯಾವ ನಗರದಲ್ಲಿ ಇಲ್ವಾ ಅಂತ ಕೇಳ್ತಾರೆ.
Correct correct ಅಲ್ಲ, exactly I got your point.
ಮತ್ತೆ ಇರುವುದು ಹೆಂಗೆ ತೋರಿಸೋದು?
Your point is system ಅಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬೇಕು, ನಂಬಿಕೆ ಬರಬೇಕು ಅಂದ್ರೆ ಯಾವಾಗಲೂ ನೆಗೆಟಿವಿಟಿ ತೋರಿಸಿದ್ರೆ ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತಾ, ಪಾಸಿಟಿವ್ನ ತೋರಿಸಿ ಅಂತ ಹೇಳ್ತಾ ಇದ್ದೀರಾ.
ಹಲೋ ಸರ್,
ಸೊ ಅದಕ್ಕೋಸ್ಕರ ಇವ್ರು ಏನ್ ಮಾಡಿದ್ದಾರೆ, ಬರೀ ಪಾಸಿಟಿವ್ ತೋರಿಸಿ ನಾಳೆ ನೀವೇ ಹೇಳ್ಬಿಡ್ತೀರಾ ಪೊಲೀಸರೆಲ್ಲ ಯಾವತ್ತಪ್ಪ ಇಷ್ಟೊಂದು ಒಳ್ಳೆಯವರಾಗ್ಬಿಟ್ರು ಅಂತ.
ನಮಸ್ಕಾರ. ಇದು ಸಿನಿಮಾದಲ್ಲಿ
ಸೊ ಹಂಗಾಗಿ try to balance the equation.
ಮತ್ತೆ Phone ಮಾಡಿ.
ಇದು ಇದೆ ಅದು ಇದೆ, ಸಮಾಜದಲ್ಲಿ ಎರಡು ಇದೆ ಅಂತ ತೋರಿಸಿ ಟ್ರೈ ಮಾಡಿದ್ದಾರೆ.
ಸಿಟ್ಟು ಮಾಡ್ಕೋಬಾರ್ದು.
ಹೀರೋ ಫಸ್ಟ್ ಕಾಪಿ ನೋಡಿದ್ಮೇಲೆ ಏನು ಅನ್ನಿಸ್ತು?
ಸರ್, ಏನು ಸಿಟ್ ಮಾಡ್ಕೊಂಡಿಲ್ಲ ಸರ್, ತಾವು ಸಿಟ್
ಹೀರೋ
ಇಲ್ಲ ಸರ್, ಸಿಟ್ಟು
ಮಾಡ್ಕೋತಾ ಇದ್ದೀರಾ
ಫಸ್ಟ್ ಕಾಪಿ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು?
ಮಾಡ್ಕೋಬಾರ್ದು. ಒಪಿನಿಯನ್ ಕೇಳಿದ ಮೇಲೆ ತಗೋಬೇಕು, ಪಾಸಿಟಿವ್ ತಗೋಬೇಕು.
ಸರ್. ನಾನು ನಾ ನಾನು ವಾಪಸ್ ಕೇಳ್ತಾ ಇದ್ದೀನಿ, ಆ ಥರದವ್ರು
ಸಿನಿಮಾ ನೋಡಿಲ್ವಾ ನೀವು?
ನೀವು ಅದಿಲ್ವಾ ಇದಿಲ್ವಾ ಅಂತ ಕ್ವಶನ್
ಇಲ್ವಾ ಹಂಗಾರೆ, ನೋಡಿಲ್ವಾ ಅಂತ ಕೇಳ್ತಾ ಇದ್ದೀನಿ.
ಹಾಂ, ನಿಮ್ಗೆ ಏನು ಹೇಗೆ ಅನ್ನಿಸ್ತು?
ಮಾಡಿದ್ರೆ ನಾವೇನು ಹೇಳೋಕ್ಕಾಗುತ್ತೆ?
ಹಾ.
ನನ್ನ ಅಂದರೆ ಸ್ಟ್ರಾಂಗ್ ರಿಟನ್ ಸ್ಕ್ರಿಪ್ಟ್ ನನಗೆಲ್ಲೋ ಒಂದು ಕಡೆ ಪರ್ಸ್ನಲಿ ನನಗೆ ಫಸ್ಟ್ ಹಾಫ್ ಎಲ್ಲೂ ಲ್ಯಾಗ್ ಆಗಿಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ನನಗೆ certain parts of the film ನೋಡಿದಾಗ ಎಲ್ಲೊಂದು ಕಡೆ ನನ್ನ ಆ್ಯಕ್ಟಿಂಗಲ್ಲಿ ಇನ್ನೊಂಚೂರು ಇಂಪ್ರೊವೈಸೇಷನ್ ಬೇಕಾಗಿತ್ತು ಅಂತ ಕೂಡ ಅನ್ನಿಸ್ತು. ಆ್ಯಂಡ್ ಕೆಲವೊಂದು ಕಡೆ ಚೆನ್ನಾಗಿ ಮಾಡಿದ್ದೀನಿ ಅಂತಲೂ ಕೂಡ ಅನ್ನಿಸ್ತು. ಓವರ್ ಆಲ್ ಸಿನಿಮಾ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಕಂಪ್ಯಾರಿಟಿವ್ಲಿ ತುಂಬ ಲ್ಯಾಗ್ ಆಗದಿರ ಅಥವಾ ಅನ್ವಾಂಟೆಡ್ ಆಗಿ ಒಂದು ಅನ್ವಾಂಟೆಡ್ ಆಗಿ ಒಂದು ಸಾಂಗ್ ಇಟ್ಬಿಡೋಣ ಅಥವಾ ಅನ್ವಾಂಟೆಡ್ ಆಗಿ ಒಂದು ಜಸ್ಟ್ ಹ್ಯೂಮರ್ ಹ್ಯೂಮರಿಗೂ ವಲ್ಗ್ಯಾರಿಟಿಗೂ ಸಾಕಷ್ಟು ವ್ಯತ್ಯಾಸ ಇದೆ ಅಂತ ನಾನು ನಂಬ್ತೀನಿ. ಸೊ ಅದನ್ನು ಮಿಕ್ಸ್ ಮಾಡಿಲ್ಲ ಅನ್ನೋದು ಅನಿಸುತ್ತೆ ನನಗೆ ಪರ್ಸ್ನಲಿ.